ಇದೊಂದು ಐತಿಹಾಸಿಕ ಸಂದರ್ಭ. ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದವರೆಗೂ ನಡೆದು ಬಂದಂಥ ಬಸವ ತೀರ್ಥಯಾತ್ರೆಯೊಳಗೆ ಇದು ಒಂಬೈನೂರು ವರ್ಷಗಳಲ್ಲಿಯೇ ಸಾಧಿಸಿದಂಥ ಸಾಧನೆ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಇದನ್ನು ಏರ್ಪಡಿಸಿದವರಿಗೆಲ್ಲ ಸಲ್ಲಿಸ್ತೇನೆ. ಇದನ್ನು ಬಸವ ಸಂಸ್ಕೃತಿ ಅಭಿಯಾನ ಅನ್ನೋದ್ರ ಬದಲಿ ವಿಶ್ವ ಸಂಸ್ಕೃತಿ ಅಭಿಯಾನ ಅಂದರೂ ನಡೀತಿತ್ತು. ಯಾಕಂದರೆ ಬಸವ ಸಂಸ್ಕೃತಿ ಬೇರೆ ಅಲ್ಲ, ವಿಶ್ವ ಸಂಸ್ಕೃತಿ ಬೇರೆ ಅಲ್ಲ. ವಿಶ್ವ ಸಂಸ್ಕೃತಿಯನ್ನು ನಾವು ಹಾಲು ಅಂತ ತಿಳ್ಕೊಂಡು ಒಂದು ಪಾತ್ರೆಯೊಳಗೆ ಕಾಸಿಟ್ರೆ ಅದರ ಮೇಲೆ ಬರ್ತಕ್ಕಂಥ ಕೆನೆ ಏನಿದೆಯಲ್ಲ, ಕೆನೆ ಬಸವ ಸಂಸ್ಕೃತಿ ಅದು. ಈ ಕೆಲವು ದಿನಗಳ ಹಿಂದೆ ಕವಳಿಕಾಯಿ ಶೇಖಣ್ಣವ್ರು ಫೋನ್ ಮಾಡಿ, ಸರ್ ಬಸವ ಸಂಸ್ಕೃತಿ ಅಭಿ ಅಭಿಯಾನ ಬರ್ತಾ ಇದೆ, ತಾವುಗಳು ಅದರಲ್ಲಿ ಪಾಲ್ಗೊಳ್ಬೇಕು ಅಂತಂದರು. ಕಾರ್ಯಕ್ರಮ ಎಲ್ಲಿ ಅಂತ ಕೇಳಿದೆ. ಕಲ್ಯಾಣ ಮಂಟಪದಲ್ಲಿ ಅಂತ ಹೇಳಿದರು. ನನಗೆ ಆರೋಗ್ಯ ಸರಿ ಇಲ್ಲ, ಭಾಳ ಹೊತ್ತು ಕುಡೋಕ್ಕಾಗೋದಿಲ್ಲ, ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳಿದೆ. ಭಾಳ ಹೊತ್ತು ಮಾತಾಡೋಕ್ಕಾಗೋದಿಲ್ಲ ರೀ ಸರ, ಹಾಗಾದ್ರೆ ನೀವು ಅಧ್ಯಕ್ಷರಾಗ್ರಿ ಅಂತಂದರು. ಅಧ್ಯಕ್ಷರಾಗುವ ಒಂದು ಅರ್ಹತೆ ಭಾಳಷ್ಟು ಮಾತಾಡದಿರೋದು. ಹೀಗಾಗಿ ವಿವೇಕಾನಂದ ಗೌಡರು ಗಾಬರಿ ಆಗಬೇಕಾಗಿಲ್ಲ, ನಾನು ಕೆಲವು ಮಾತುಗಳನ್ನು ಮಾತ್ರ ಹೇಳ್ತೇನೆ. ಮೊತ್ತ ಮೊದಲನೇದಾಗಿ ಬರುವಾಗ ಒಬ್ಬರು ಪ್ರಶ್ನೆ ಕೇಳಿದ್ರು ನನಗೆ, ನಡೆದು ಬರ್ತಾ ಇದ್ದೆ, ಸರ್ ಕೆಲವುದನ್ನು ಅವರು ತಮ್ಮನ್ನು ಲಿಂಗಾಯತರು ಅನ್ಕೋತಾರಲ್ಲ ಅಂತಂದರು. ಅನ್ಕೊಳ್ಳಿ ಅಂತೆ ನಾನು. ಅನ್ಕೊಳ್ಳೋದ್ರಾಗ ಯಾಕೆ ಏನು ತಪ್ಪೈತಿ? ಲಿಂಗಾಯತರು ಅನ್ಕೊಳ್ಳೋದ್ರಿಂದ ತಮ್ಮ ಗೌರವ ಹೆಚ್ಚಾಗ್ತೈತಿ, ಲಿಂಗಾಯತರು ಅನ್ಕೊಳ್ಳೋದ್ರಿಂದ ತಮ್ಮ ಘನತೆ ಹೆಚ್ಚಾಗ್ತೈತಿ, ಲಿಂಗಾಯತರ ಅಂತ ಅನ್ಕೊಳ್ಳೋದ್ರಿಂದ ವಿಶ್ವಮಾನ್ಯತೆ ಸಿಗತೈತಿ ಅಂತ ಇದರಿಂದ ಅರ್ಥ ಆಗ್ತೈತಿ. ಯಾಕಂದ್ರೆ ಅವರು ಸಹಿತ ಲಿಂಗಾಯತರು ಅಂತ ಅನ್ಕೊಳಕತ್ರಲ್ಲ. ಈಗ ಲಿಂಗಾಯತರಂತ ಅನ್ಕೊಳ್ಳೋದು ಬೇರೆ, ಲಿಂಗಾಯತರಾಗಿ ಇರೋದು ಬೇರೆ. ಲಿಂಗಾಯತರು ಅನ್ಕೊಳ್ಳೋದು ಯಾರೂ ಆಕ್ಷೇಪಣೆ ಸಲ್ಲಿಸೋದಿಲ್ಲ. ವಚನ ಗ್ರಂಥವನ್ನ ಧರ್ಮ ಗ್ರಂಥ ಅಂತ ನೀವು ಒಪ್ಕೊಳ್ಳೋದಾದ್ರೆ ನೀವು ಲಿಂಗಾಯತರು. ಏಕದೇವೋಪಾಸನೆ ಇಷ್ಟಲಿಂಗಾರ್ಚನೆ ಒಪ್ಪೋದಿತ್ತಂದ್ರೆ ನೀವು ದೇವಾರ್ಥ, ನೀವು ಲಿಂಗಾಯತರು. ಬಸವನೇ ಗುರು ಅನ್ನೋದನ್ನು ಒಪ್ಕೊಳ್ಳೋಂಗಿತ್ತಂದ್ರೆ ನೀವು ಲಿಂಗಾಯತರು. ವಚನಗಳೇ ಧರ್ಮ ಗ್ರಂಥಗಳು ಅಂತ ಒಪ್ಕೋದಾದ್ರೆ ನೀವು ಲಿಂಗಾಯತರು ಅಂತ ಹೇಳಿದೆ. ಅವ್ರಿಗೆ ಹಾಗೆ ಹೇಳುವಂದಾಗ ನಾ ಹಾಗೆ ಬೆರಳು ನನ್ನ ಕಡೆ ಹೊರಳುತ್ತು, ಇವೆಲ್ಲ ನೀ ಮಾಡ್ತಾ ಇದೀಯೇನು ಅಂತೇಳಿ. ನಾವು ಬೇರೆಯವರಿಗೆ ಪ್ರಶ್ನೆಯನ್ನು ಕೇಳೋದು ಸುಲಭ, ನೀವು ಹೀಗೆ ಮಾಡ್ತೀರಾ, ಹೀಗೆ ಮಾಡ್ತೀರಾ, ಹೀಗೆ ಮಾಡ್ತೀರಾ ಅಂತೇಳಿ. ಆದರೆ ನಮ್ಮನ್ನು ನಾವು ಪ್ರಶ್ನಿಸ್ಕೊಳ್ಳೋಣ, ವಚನ ಧರ್ಮದಲ್ಲಿ ಹೇಳಿದ್ದನ್ನು ಸಂಪೂರ್ಣವಾಗಿ ಪರಿಪಾಲಿಸ್ತಾ ಇದ್ದೀವಿಯಾ ಅಂತೇಳಿ. ಒಂದು ಕಳಬೇಡ ಕೊಲ್ಲಬೇಡದೊಳಗಿನ ನುಡಿಯೊಳಗಿನ ಒಂದೆರಡು ಸಾಲುಗಳನ್ನಾದರೂ ನಾವು ಅನುಷ್ಠಾನಕ್ಕೊಳಿಸಿದ್ದೇವ ಅಂತೇಳಿ. ಈಗಿನ ಕಾರ್ಯ, ಈ ಸಂಸ್ಕೃತಿ ಅಭಿಯಾನ ಈ ಒಳ ಎಚ್ಚರವನ್ನು ಹುಟ್ಟಿಸ್ತಾ ಇದೆ. ತಮ್ಮನ್ನು ತಾವು ಪ್ರಶ್ನಿಸ್ಕೊಳ್ತಕ್ಕಂಥ ರೀತಿಯನ್ನು ಬೆಳೆಸ್ತಾ ಇದೆ. ಆ ಕಾರಣಕ್ಕಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಅತ್ಯಂತ ಪವಿತ್ರವಾದಂಥ ಕೆಲಸ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ಕಾರ್ಯಕ್ರಮದೊಳಗೆ ಎರಡು ಮುಖ್ಯ ಉಪನ್ಯಾಸಗಳಿದ್ದು, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಷ್ಯರು ಅಂಥೇಳಿ ಏನು ಬ ಚಾಲು ಆಗ್ತಿತ್ತಲ್ಲ ಆ ಮಾತು. ಇನ್ನೊಂದು ಅಸ್ಪೃಶ್ಯತಾ ನಿವಾರಣೆಗೆ ಶರಣರ ಕೊಡುಗೆ. ಈ ಕಾರ್ಯಕ್ರಮವನ್ನು ಯೋಜಿಸಿದವರ ಬುದ್ಧಿವಂತಿಕೆಗೆ ನಾನು ಮೊದಲು ಶರಣ ಹೇಳ್ತೀನಿ. ಬಸವ ಧರ್ಮ ನೆಲೆ ನಿಂತೂರುವುದೇ ಎರಡರ ಮೇಲೆ, ಒಂದು ಆತ್ಮ ಕಲ್ಯಾಣ, ಮತ್ತೊಂದು ಸಮಾಜ ಕಲ್ಯಾಣ. ಆತ್ಮ ಕಲ್ಯಾಣ ನಮ್ಮನ್ನು ನಾವು ಪರೀಕ್ಷಿಸಿ ನಮ್ಮ ಆತ್ಮ ಕಲ್ಯಾಣವನ್ನು ಸಾಧಿಸೋದು. ಸಮಾಜ ಕಲ್ಯಾಣ ಇಲ್ಲಿರ್ತಕ್ಕಂಥ ವರ್ಣದ್ವೇಷ, ವರ್ಗದ್ವೇಷ, ಸ್ತ್ರೀ ಸಮಾನತೆಯ, ಸ್ತ್ರೀ ಅಸಮಾನತೆ ಇತ್ಯಾದಿಗಳನ್ನೆಲ್ಲ ಹೊಡೆದು ಹಾಕಿ ಸಮ ಸಮಾಜವನ್ನು ನಿರ್ಮಿಸೋದು. ಅದು ಇವತ್ತು ಕಾಮ್ರೇಡ್ ಸಿದ್ದನ, ನನ್ನ ಸ್ನೇಹಿತರಾದಂಥ ಕಾಮ್ರೇಡ್ ಸಿದ್ದನಗೌಡರು ಮಾತಾಡಬೇಕಾಗಿತ್ತು. ಅದರ ಬದಲಿಯಾಗಿ ಪೂಜ್ಯ ಶ್ರೀ ಅವರನ್ನು ನಾವು A K rifle forty seven ಅಂತ ಕರಿತೀವಿ. ಟಕ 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 ಗುಂಡು ಹಾರಿಸೇ ಇರ್ತಿರ್ತಾರೆ ಅವರು. A K forty seven rifle ಅವರು. ಇಬ್ಬರು ನ್ಯಾಯಯುತವಾದಂಥ ತಕ್ಕುದಾದಂಥ ಭಾಷಣಗಳನ್ನು, ಉಚಿತವಾದಂಥ ಭಾಷಣವನ್ನು ಇಲ್ಲಿ ಮಾಡಿದ್ದಾರೆ. ಅವರಿಬ್ಬರ ಭಾಷಣ ಕಬ್ಬಿನ ಮೇಲೆ ಜೇನಿಟ್ಟಂಗಾಗಿತ್ತು. ಬಸವ ಧರ್ಮದ ಎರಡು ನೆಲೆಗಳನ್ನು ನಾನು ಹೇಳಿದೆ. ನನಗೆ ಇತ್ತೀಚೆಗೆ ಅನಿಸ್ತಾ ಇದೆ, ಬಸವ ಧರ್ಮದ ಲೋಕ ಕಲ್ಯಾಣದ ಸಾಹಿತ್ಯ ಪ್ರಕಾರಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಶಿವಯೋಗದ ಕುರಿತಾದಂಥ ಸಾಹಿತ್ಯ, ನಮ್ಗೆ ಎರಡನ್ನೂ ಮಾರ್ಗ ತೋರೋದು ವಚನ ಸಾಹಿತ್ಯನೇ. ಶಿವಯೋಗದ ಕುರಿತಾದಂಥ ಸಾಹಿತ್ಯದ ಕುರಿತು ಅವಗಣನೆ ಮಾಡ್ತಾ ಇದ್ದೀವಿ ಏನೋ. ನಮ್ಮ ಅಂತರಂಗದ ಶುದ್ಧಿಯನ್ನು ಗಳಿಸೋದು ಹೇಗೆ ಅನ್ನೋದಕ್ಕೆ ವಚನಗಳದಾವು. ವಚನಗಳನ್ನು ಬರೀ ಅರ್ಥೈಸಿದರೆ ಸಾಲದು, ಅನುಸಂಧಾನ ಮಾಡಬೇಕಲ್ಲ, ಆ ಮಾರ್ಗವನ್ನು ಹೇಳ್ಕೊಡೋರು ಯಾರು? ಅನೇಕ ಒಗಟಿನ ರೂಪದ ವಚನಗಳನ್ನು ಶರಣರು ರಚಿಸಿದ್ದಾರೆ. ಆ ಒಗಟನ್ನು ಒಡೆಯತಕ್ಕಂಥ ಪ್ರಯತ್ನಗಳು ಎಷ್ಟು ಪ್ರಮಾಣದಲ್ಲಿ ಯಾಕೆ ಆಗಬೇಕಾಗಿತ್ತೋ ಅಷ್ಟು ಪ್ರಮಾಣದಲ್ಲಿ ಆಗಿಲ್ಲ. ಆ ಬೆಡಗಿನ ವಚನಗಳನ್ನು ಮುಟ್ಟೋಕೆ ಯಾಕೆ ಧೈರ್ಯ ಮಾಡೋದಿಲ್ಲ ಅಂತಂದ್ರೆ, ಅವು ಬರೀ ಶಬ್ದ ಅರ್ಥಗಳ ಗೊಂದಲ ಅಲ್ಲ, ಕೆಲವೊಂದು ಅರ್ಥ ಹೇಳಕ್ ಹೋದರೂ ಸಹಿತ ಅದು ಅರ್ಥಗಳ ಪವಣಿಸುವ ತಂತ್ರ ಆಗ್ತೈತೆ ವಿನ, ಬೇರೆ ಬೇರೆ ಅರ್ಥಗಳನ್ನು ಹೇಳ್ತಕ್ಕಂಥ ತಂತ್ರ ಆಗ್ತೈತೆ ವಿನ ನಿಜವಾದುದನ್ನು ತಿಳಿಸ್ಕೊಡೋದಕ್ಕಾಗೋದಿಲ್ಲ. ಶಾಸ್ತ್ರ ಸಾಹಿತ್ಯವನ್ನು ನಾವು ಅವಗಣಿಸ್ತಾ ಇದ್ದೀವಿ. ಹೇಳೋರು ಇಲ್ಲ ಅಂತಲ್ಲ, ಅಂತರಂಗದ ಕಲ್ಯಾಣಕ್ಕಾಗಿ ಸಾಧಿಸುವ ಮಾರ್ಗ ತಿಳಿಸಿಕೊಡ್ತಕ್ಕಂಥ ಅನೇಕ ಪೂಜ್ಯರು ವೇದಿಕೆ ಮೇಲೆ ಇರ್ಬೋದು, ಇರ್ತಾರ. ಆದರೆ ಆ ಕಡೆ ನಾವು ಯಾಕೆ ಲಕ್ಷ್ಯ ಕೊಡ್ತಾ ಇಲ್ಲ? ಬಸವಣ್ಣನಂತ ಅತ್ಯಂತ ಸರಳ ವಚನಕಾರ ವಚನಕಾರನು ಕೂಡ ಕುರುವಿಂಡು ಕುರಿವಿಂಡು ಕುರಿಯ ಹಿಂಡು ಕಬ್ಬಿನ ಉಲಿವ ತೋಟವ ಹೊಕ್ಕು ತೆರನರಿಯದೆ ತಿನ್ನಲು ರೀತಿ ಗೊತ್ತಾಗದೆ ತನಿರಸದ ಹೊರಗಣ ಎಲೆಯನ್ನೇ ಮೆಲುವರು ನಿಮ್ಮ ನರಿದ ನಿಮ್ಮ ನರಿದ ಮದಕರಿಯನಲ್ಲದೆ ಕುರಿಬಲ್ಲುದೇ ಕೂಡಲ ಸಂಗಮ ದೇವ. ಈ ವಚನದ ಹಿನ್ನೆಲೆ ಏನಿರೋದು, ಯಾರನ್ನು ಕುರಿತಾಗಿ ಬಸವಣ್ಣ ಹೇಳ್ತಾ ಇರ್ಬೋದು? ನಮ್ಮಂಥ ಪಂಡಿತ ವರ್ಗ ಸಾಹಿತ್ಯಿಕ ಹಿನ್ನೆಲೆಯಲ್ಲಿ ವಿವೇಚಿಸ್ತಾ ಇರ್ತದೆ. ಈ ವಚನದ ನಿಜವಾದ ಅರ್ಥ ತಿಳಿದುಕೊಳ್ಬೇಕಂದ್ರೆ ಅನುಭಾವಿಗಳಾಗಬೇಕು. ಪೂಜೆ ಮಾಡೋದಲ್ಲ, ಮಾಡ್ಕೊಳ್ಳೋದು ಅನ್ನೋದ್ರ ಅರ್ಥ ತಿಳಿದುಕೊಳ್ಬೇಕು. ಇದರೊಳಗೆ ಯಾವುದಕ್ಕವರು ಕಬ್ಬಿನ ಸಿಪ್ಪೆ ಅಂತಾರೆ, ಯಾವುದಕ್ಕೆ ಕಬ್ಬಿನ ರಸ ಅಂತಾರೆ? ಒಳಗಿನ ಕಲ್ಯಾಣಕ್ಕೆ ಸಂಬಂಧಿಸಿದಂಥ ಕ್ರಿಯೆಗಳು ಕಬ್ಬಿನ ರಸ, ಹೊರಗಿನ ಸಮಾಜ ಕಲ್ಯಾಣಕ್ಕೆ ಸಂಬಂಧಿಸಿದಂಥ ರಸ ಬರೀ ಸಿಪ್ಪೆ ಅಂತ ಅನ್ನಬಾರದು. ಇಲ್ಲಿ ಎರಡೂ ಅಷ್ಟೇ ಪವಿತ್ರವಾದಂಥ ಕಾರ್ಯಗಳು. ಹಾಗಾದ್ರೆ ಯಾವ ಹಿನ್ನೆಲೆಯಲ್ಲಿ ಅವ್ರು ಹೇಳ್ತಾರ ಅಂತ ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತೈತಿ. ಆಮೇಲೆ ಅಲ್ಲಮನ ವಚನಗಳನ್ನ ನಾವು ಹೇಳ್ತೀವಿ. ನನಗೆ ಮೇಲಿಂದ ಮೇಲೆ ಸಿದ್ದರಾಮ ನೆನಪಾಗ್ತಾನ. ವಚನ ವಾಗ್ರಚನೆಯಲ್ಲ ಮರುಳೆ, ವಚನ ವಾಗ್ರಚನೆಯಲ್ಲ. ಹಳೆಗನ್ನಡ ಕಾವ್ಯದೊಳಗೆಲ್ಲ ಒಬ್ಬೊಬ್ಬರ ವ್ಯಕ್ತಿಗಳ ಚರಿತ್ರೆಯನ್ನು ಹೇಳಿ ಕೇಳ್ತೀವಿ ನಾವು. ಹಳೆಗನ್ನಡ ಕಾವ್ಯಗಳು ಒಬ್ಬ ವ್ಯಕ್ತಿ ಚರಿತ್ರೆಗೆ ಅವನನ್ನು ಉದಾತ್ತೀಕರಣಗೊಳಿಸೋಕ್ಕೆ ಮೀಸಲಾಗ್ಯಾವು. ವಚನ ಸಾಹಿತ್ಯ ಮಾತ್ರ ಅದು ಬೇರೆಯವ್ರ ಕಡೆ ಕೈ ಮಾಡೋದಿಲ್ಲ, ತನ್ನ ಕಡೆ ಕೈ ಮಾಡ್ಕೋತೈತಿ. ಯಾರ್ಯಾರ್ದೋ ವ್ಯಕ್ತಿತ್ವ ದೊಡ್ಡದಿರ್ಬೋದು. ಸತ್ಯ ಹರಿಶ್ಚಂದ್ರನ ಒಬ್ಬನ ಕತೆ ವಿಶ್ವಾದ್ಯಂತ ಭಾರತದಾದ್ಯಂತ ಪ್ರಚಾರದೊಳಗೈತಿ. ಶರಣರು ಎಲ್ಲರೂ ಸತ್ಯವಂತರೇ.
ಅಸತ್ಯವನ್ನು ನುಡಿದವರೇ ಅಲ್ಲ, ಅಸತ್ಯವನ್ನು ನುಡಿದವ ಶರಣ ಅಲ್ಲ. ನಾವು ಎಷ್ಟರ ಮಟ್ಟಿಗೆ ಶರಣ ತತ್ವವನ್ನು ಪಾಲಿಸ್ತಾ ಇದ್ದೀವಿ? ಬಸವಣ್ಣನ ಸರಳ ಜೀವನವನ್ನು ನಾವು ಸಾಗಿಸ್ತಾ ಇದ್ದೀವಿಯಾ? ಇಂದಿಂಗೆ ನಾಳಿಂಗೆ ಎಂದ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತೀವಿ. ನಾಳೆ ಕುರಿತಾಗಿ ನಾವು ಚಿಂತೆ ಮಾಡೋದಿಲ್ವಾ? ವಿಪ್ರ ಮೊದಲಾಗಿ ಅಂತ್ಯಜನವರೆಗೆ ಭಕ್ತರೆಲ್ಲ ಒಂದೇ ಅಂತೀವಿ. ಒಂದೇ ಅನ್ನೋದನ್ನ ನಾವು ತೋರ್ಪಡಿಸುವ ರೀತಿ ಏನೈತಲ್ಲ, ಅದು ನಡೀತಾ ಇದೆಯಾ? ಇವತ್ತಿಗೂ ಅಸ್ಪೃಶ್ಯತೆ ಇದೆ. ನಮ್ಮ ಲಿಂಗಾಯತ ಸಂಸ್ಕೃತಿ ಅದನ್ನು ಅಳಿಸ್ಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಈಗಿನ ಕಾಲದ ನಾವು ಸ್ಮರಿಸಬೇಕಾದಂಥ, ನಮಗೆ ದಾರಿ ತೋರಬೇಕಾದಂಥ ಮಹಾಪುರುಷರು. ಆ ನಿಟ್ಟಿನೊಳಗ ನಾವು ಅಂತರಂಗ ಬಹಿರಂಗ ಎರಡನ್ನೂ ಶುದ್ಧೀಕರಣಗೊಳಿಸುವಂಥ ನಿಟ್ಟಿನಲ್ಲಿ ಈ ಅಭಿಯಾನ ಮುಂದುವರಿತದೆ ಅಂತ ಆಶಿಸ್ತಾ, ಬಸವನಿಲ್ಲದೆ ನಮಗೆ ಮುಂದೆ ದಾರಿಯೇ ಇಲ್ಲ. ಇಡೀ ಜಗತ್ತು ತಲ್ಲಣಕ್ಕೊಳಗಾಗೈತಿ. ಪ್ರತಿಯೊಂದು ನಮ್ಮ ಇವತ್ತಿನ ಪ್ರಶ್ನೆಗಳಿಗೆ ವಚನ ಸಾಹಿತ್ಯದಲ್ಲಿ ಉತ್ತರ ಐತಿ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಕಾರ್ಯಾಚರಣೆಯನ್ನು ಮಾಡಬೇಕಾಗೈತಿ. ಒಂದು ಶ್ರೀಗಳ ಗುಂಪು ಶಿವಾನುಭವದ ಕಡೆ ಕೇಂದ್ರೀಕರಿಸಬೇಕಾಗೈತಿ. ನಮ್ಮ ಬರಗುಂಡಿ ಶರಣರು ಶಾಸ್ತ್ರ ಸಾಹಿತ್ಯದೊಳಗೆ ಚನ್ನಬಸವಣ್ಣನ ಶಾಸ್ತ್ರದ ಕುರಿತಾಗಿ ಅದ್ಭುತವಾಗಿ ಮಾತಾಡಿದರು. ಸಂಗಮದಂತಿದ್ರು ಅವರು ಮಾತಾಡ್ತಾ ಇದ್ರು. ಬಂತನಾಳ ಶಿವಯೋಗಿಗಳು ಹೇಳ್ತಾ ಇದ್ರು. ಶಾಸ್ತ್ರ ಸಾಹಿತ್ಯವನ್ನು ಅಷ್ಟೇ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಬೇಕಾದಂಥ ಕಾಲ ಮತ್ತೆ ಈಗ ಬಂದೈತಿ, ನಮ್ಮ ಅಂತಃಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ. ಆ ಕಾರಣಕ್ಕಾಗಿ ಆ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು.